ಹಾಯ್ ಹಲೋ ಎಲ್ಲ ನನ್ನ S S C G D ಎಸ್ಪಿರೆಂಟ್ಸಿಗೆ Jai Hind. S S C G ಡಿದಾಗ ಬಹಳ ದಿನ ಆಗಿತ್ತ. ಸೊ ನಿಮ್ಗೆ ಇದ್ರದ್ದು ಯಾವುದೇ ಥರನಂಥ ಅಪ್ಡೇಟನ್ನು ಕೊಟ್ಟಿರಲಿಲ್ಲ. ಕೇವಲ ಇನ್ನೂ ಎಷ್ಟು ದಿನ ಉಳಿತಪ್ಪ ಅಂತಂದರೆ ಕೇವಲ ತರ್ಟಿ ಫೈವ್ ಡೇಸ್ ಮಾತ್ರ ನಿಮ್ಗೆ ಎಕ್ಸಾಮ್ ಉಳಿತು. ಕೇವಲ ಎಷ್ಟು ದಿನ ಉಳಿತಪ್ಪ ಅಂತಂದರೆ ತರ್ಟಿ ಫೈವ್ ಡೇಸ್ನಲ್ಲಿ ನಿಮ್ಗೆ ಈಗ ಎಕ್ಸಾಮನ್ನು ಯಾವ ಥರ ಸ್ಟಡಿ ಮಾಡ್ತಾ ಇದ್ದೀರಾ, ಎಕ್ಸಾಮ್ನಲ್ಲಿ ಸಿಲೆಬಸ್ ಏನೇನಿದೆ ಅಂತ ಹೇಳಿ ಇನ್ನಷ್ಟು ಜನಕ್ಕೆ ಡೌಟ್ ಇದೆ. ಓಕೆ, ನಾನು ಇದ್ರ ಬಗ್ಗೆ ಡೀಟೇಲ್ ಆಗಿ ಒಂದ್ಸರಿ ವಿಡಿಯೋನ ಮಾಡಿದ್ದೀನಿ. ಸೊ ಯಾರೆಲ್ಲ ನೋಡ್ಕೊಂಡಿದ್ದೀರಿ, ಯಾರೆಲ್ಲ ನೋಡ್ಕೊಂಡಿಲ್ಲ ಗೊತ್ತಿಲ್ಲ. ಸೊ ಇದ್ರದ್ದು ಎಕ್ಸಾಮ್ ಸಿಲೆಬಸ್ ಅಂತೇಳಿ ಸಪ್ರೇಟ್ ಆಗಿ ಒಂದು ಎಸ್ ಎಸ್ ಸಿ ಈಗ ಒಂದು ಟೂ ಮಂತ್ ಬ್ಯಾಕ್ ನಿಮ್ಗೆ ಈ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನೋಟಿಫಿಕೇಶನ್ ಕಾಲ್ ಫಾರ್ಮ್ ಆದ ತಕ್ಷಣನೇ ಈ ಮಾಹಿತಿಯನ್ನು ನೀಡಿದ್ದೀನಿ. ಓಕೆ, ಇನ್ನೊಂದು ಸರಿ ನಾನು ನಿಮ್ಗೆ ಎಕ್ಸಾಮ್ ಸಿಲೆಬಸ್ ಯಾವ ಥರ ಇರ್ತೈತಿ, ನೆಗೆಟಿವ್ನಲ್ಲಿ ಕೂಡ ಕನ್ಫ್ಯೂಸ್ ಇದೆ, ಯಾವ ಥರ negative zero point five zero ಇದೆಯಾ, ಜೀರೋ ಪಾಯಿಂಟ್ ಟೂ ಫೈವ್ ಇದೆಯಾ ಅಂತ ಹೇಳಿ ಒಂದಿಷ್ಟು ಜನಕ್ಕೆ ಡೌಟ್ ಇದೆ. ಆದ ಕಾರಣಕ್ಕೋಸ್ಕರ ಆ ನೆಗೆಟಿವ್ ಯಾವ ಥರ ಇರ್ತದೆ ಮತ್ತು ಎಕ್ಸಾಮ್ ಸಿಲೆಬಸ್ ಏನೇನು ಇರ್ತದ, ಎಷ್ಟು ಮಾರ್ಕ್ಸಿಗೆ ಇರ್ತದ ಅನ್ನೋದು ಆಲ್ಮೋಸ್ಟ್ ಎಲ್ಲ ನೀವು ಏನಾದರೂ ಪ್ರತಿಯೊಬ್ಬರು ಕೂಡ ಅದ್ರ ಬಗ್ಗೆ ಜಾಸ್ತಿ ಹೋದ್ ಸರಿ ಏನಾದರೂ ನೀವು ಎಕ್ಸಾಮ್ ಅನ್ನ ಬರ್ದಿದ್ರೆ, ಸೊ ನೀವು ಎರಡನೇ ಅಟೆಂಪ್ಟ್ ಈ ಎಕ್ಸಾಮ್ ಅನ್ನ ಬರಿತಾ ಇದ್ರಪ್ಪ ಅಂದ್ರೆ ನಿಮ್ಗೆ ಅದ್ರ ಬಗ್ಗೆ ನಾಲೆಜ್ ಇರ್ತೈತೆ. ನೀವೇನಾದರೂ ಫಸ್ಟ್ ಟೈಮೇ ಇದೇ ಸಾರಿ ಅರ್ಜಿಯನ್ನ ಸಲ್ಲಿಸಿದ್ದೀನಿ, ಸೊ ನಾನು ಇನ್ನೂ ಕಾಲೇಜಿಗೆ ಹೋಗ್ತಾನೆ ಈ ಜಾಬ್ಗಳಿಗೆ ಟ್ರೈ ಮಾಡ್ತಾ ಇದ್ದೀನಿ ಅಂತ ಅನ್ನೋರಿದ್ರೆ, ಸೊ ಅವ್ರಿಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವೇನಾದರೂ ಡೈರೆಕ್ಟಾಗಿ ಹೋಗಿ ಎಕ್ಸಾಮ್ ಬರೀತಿರ್ತಕ್ಕಂಥ ಜನಗಳು ಜಾಸ್ತಿ ಇದ್ದೀರಿ. ಸೊ ಆನ್ಲೈನ್ ಕ್ಲಾಸ್ಗಳನ್ನ ಕೇಳುವಂಥವ್ರು ಕೂಡ ಇದ್ದಾರೆ, ಕೋಚಿಂಗ್ ಕೂಡ ಮಾಡಿದಿರಿ. ಸೊ ಎಕ್ಸಾಮ್ ಸಿಲೆಬಸ್ನಲ್ಲಿ ಏನೇನು ಇದೆ ಅನ್ನೋದನ್ನ ಕರೆಕ್ಟಾಗಿ ತಿಳಿದುಕೊಡ್ರಿ. ಎಕ್ಸಾಮ್ ಸಿಲೆಬಸ್ ಏನೇನಿದೆ ಅನ್ನ ಅಷ್ಟನ್ನ ಪರ್ಫೆಕ್ಟ್ ಮಾಡ್ಕೊಡ್ರಿ. ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ ಅಂತ ಹೇಳಿ ಏನು ನಾವು ರೀಸನಿಂಗ್ ಅಂತ ಒಂದು ಸಬ್ಜೆಕ್ಟ್ ಏನು ಬರ್ತಲ್ಲ, ಆ ಸಬ್ಜೆಕ್ಟ್ನಲ್ಲಿ ನಿಮ್ಗೆ ಇಪ್ಪತ್ತು ಕ್ವಶನ್ಸ್ಗಳನ್ನ ಕೇಳ್ತಾರೆ. ನಿಮ್ಗೆ ರೀಸನಿಂಗ್ನಲ್ಲಿ ಇಪ್ಪತ್ತು ಕ್ವಶನ್ಸ್ಗಳನ್ನ ಕೇಳ್ತಾರೆ. ರೀಸನಿಂಗ್ನಲ್ಲಿ ನಿಮ್ಗೆ ರೀಸನಿಂಗ್ನಲ್ಲಿ ಇಪ್ಪತ್ತು ಕ್ವಶನ್ಸ್ಗಳಿರ್ತಾವೆ. ರೀಸನಿಂಗ್ನಲ್ಲಿ ಇಪ್ಪತ್ತು ಕ್ವಶನ್ಸು. ನೆಕ್ಸ್ಟ್ ಅದೇ ತರನಾಗಿ G K and G S, G K and G S ನಲ್ಲಿ ನಿಮ್ಗೆ ಅದರಲ್ಲಿ ಕೂಡ ಇಪ್ಪತ್ತು ಕ್ವಶನ್ಸ್ಗಳಿರ್ತಾವೆ. ನೆಕ್ಸ್ಟ್ ಅದೇ ತರನಾಗಿ ಮ್ಯಾಥ್ಸ್, ಮ್ಯಾಥ್ಸ್ನಲ್ಲಿ ಇಪ್ಪತ್ತು ಕ್ವಶನ್ಸ್ಗಳು. ಇಂಗ್ಲೀಷ್ ಅಂಡ್ ಹಿಂದಿ, ನೀವೇನಾದ್ರೂ ಹಿಂದಿ ತಗೊಳ್ತೀನಿ ಅನ್ನೋರಿಗೆ ಹಿಂದಿ ಇರುತ್ತೆ. ನೆಕ್ಸ್ಟ್ ಇಂಗ್ಲೀಷ್ ಬೇಕನ್ನೋರಿಗೆ ಇಂಗ್ಲೀಷ್ ಕೂಡ ಇರ್ತದೆ. ಅದರಲ್ಲಿ ಕೂಡ ಇಪ್ಪತ್ತು ಕ್ವಶನ್ಸ್ಗಳಿರ್ತಾವೆ. ಇವು ಟೋಟಲಿ ಬಂದ್ಬಿಟ್ಟು ಎಂಬತ್ತು ಕ್ವಶನ್ಸ್ಗಳಾಯ್ತು. ಅಂದ್ರೆ S S C G D exam ನಡೆದು ಎರಡು ವರ್ಷ ಆಯ್ತು ಈ ಸರಿ ಕನ್ನಡದಲ್ಲಿ ಮಾಡಿಕೆಶಂದ. ಇದನ್ನ ಎಕ್ಸಾಮ್ ಅನ್ನ ಎಂಬತ್ತು ಕ್ವಶನ್ಸ್ಗಳನ್ನು ಮಾಡಿದಾರ. ಒಂದು ಕ್ವಶನ್ಗೆ ಎರಡು ಮಾರ್ಕ್ಸ್ ಇರ್ತೈತಿ. ಟೋಟಲಿ ಇದು ನಲ್ವತ್ತಾಯ್ತು, ಇದು ಫೋರ್ಟಿ, ಇದು ಫೋರ್ಟಿ, ಇದು ಫೋರ್ಟಿ. ಓಕೆ, ಟೋಟಲಿ ಬಂದ್ಬಿಟ್ಟು ಆ ಎಷ್ಟಪ್ಪ ಅಂತಂದ್ರೆ ಒನ್ ಸಿಕ್ಸ್ಟಿ ಮಾರ್ಕ್ಸ್ ಇಂದ ಎಕ್ಸಾಮ್ ಆಯ್ತು ನಮ್ದು. ಅಂದ್ರೆ ಒನ್ ಸಿಕ್ಸ್ಟಿ ಮಾರ್ಕ್ಸ್ ಇಂದ ಎಕ್ಸಾಮ್ ಅನ್ನ ಆಯ್ತು. ಟೋಟಲಿ ಬಂದ್ಬಿಟ್ಟು ಎಂಬತ್ತು ಕ್ವಶನ್ಸ್ಗಳು ಮಾತ್ರ ಇರ್ತಾವ. ಇದಕ್ಕೆ ಟೈಮಿಂಗ್ ಎಷ್ಟು ಇರ್ತದೆ ನಿಮ್ಗೆ? ಕೇವಲ ಒಂದೇ ತಾಸು, ಒನ್ ಅವರ್ ಮಾತ್ರ ಟೈಮಿಂಗ್ ಇರ್ತೈತಿ. ನಿಮ್ಗೆ ಇರೋದೇ ಒನ್ ಅವರ್ ಟೈಮಿಂಗ್ ಇರುತ್ತೆ. ಎಷ್ಟು? ಸಿಕ್ಸ್ಟಿ ಮಿನಿಟ್ಸ್. ಸಿಕ್ಸ್ಟಿ ಮಿನಿಟ್ಸ್ ನಿಮ್ಗೆ ಟೈಮಿಂಗ್ ಇರ್ತದ. ಓಕೆ, ಕೇವಲ ಒಂದೇ ತಾಸಿನಲ್ಲಿ ನೀವು ಎಕ್ಸಾಮ್ ಅನ್ನ ಕ್ರ್ಯಾಕ್ ಮಾಡ್ಬೇಕಾಗತ್ತ. ಎಕ್ಸಾಮ್ನಲ್ಲಿ ನೀವು ಯಾವ ಸಿಲೆಬಸ್ನಲ್ಲಿ ಟಾರ್ಗೆಟ್ ಫಸ್ಟ್ಗೆ ನಿಮ್ದು ಯಾವ್ದು ಸ್ಪೀಡ್ ಇದೆ, ಯಾವ ಸಬ್ಜೆಕ್ಟ್ ಅನ್ನ ನೀವು ಮೆಥಡ್ ಅನ್ನ ಎಕ್ಸಾಮ್ ಬರೆಯುವಂತ ಮೆಥಡ್ ಅನ್ನ ನೋಡ್ಕೊಡ್ರಿ. ನೀವೇನಾದ್ರೂ ರೀಸನಿಂಗ್ ಏನಾದ್ರೂ ಫಸ್ಟ್ಗೆನೆ ಕೊಟ್ಟಿರ್ತಾರ ಅವ್ರು. ರೀಸನಿಂಗ್ ಅನ್ನ ಫಸ್ಟ್ಗೆ ನಿಮ್ ಸೆಕ್ಷನ್ ಒನ್ ರೀಸನಿಂಗ್ ಅನ್ನ ಕೊಟ್ಟಿರ್ತಾರ.
ನೀವೇನಾದ್ರೂ ರೀಸನಿಂಗ್ ಅನ್ನ ಫಸ್ಟ್ಗೆ ಹುಡ್ಕೊಂಡ್ ಕುಂತ್ರೆ ನಿಮ್ದು ಹಾಫ್ ಅನ್ ಅವರ್ ಅಲ್ಲೇ ಟೈಮಿಂಗ್ ಹೋಗುತ್ತೆ. ಅಂದ್ರೆ ಮೂವತ್ತು ನಿಮಿಷ ಟೈಮ್ ವೇಸ್ಟ್ ಮಾಡ್ತಿರ್ತಕ್ಕಂಥದ್ದು ರೀಸನಿಂಗ್ ಸಬ್ಜೆಕ್ಟ್. ಟೈಮ್ ಅನ್ನ ವೇಸ್ಟ್ ಮಾಡ್ಲಿ ಅಂತೇಳಿ ಆ ಒಂದು ಸಬ್ಜೆಕ್ಟ್ ಅನ್ನ ಇಟ್ಟಿರ್ತಾರ. ಸೊ ಆ ಸಬ್ಜೆಕ್ಟ್ ಅನ್ನ ಬಿಟ್ಬಿಟ್ಟು ಸೊ ನಿಮ್ ನೆಕ್ಸ್ಟ್ ಜಿ ಕೆ ಜಿ ಎಸ್ ನಲ್ಲಿ ಯಾವ್ಯಾವ ಕ್ವಶನ್ಸ್ ಗಳಿದಾವು ನೋಡೋದು, ಆನ್ಸರ್ ಮಾಡೋದು ಅಷ್ಟೇ ಇರ್ತದೆ. ಅದ್ರಲ್ಲಿ ಬಿಡಿಸುವಂತದ್ದೇನಿಲ್ಲ, ಥಿಂಕಿಂಗ್ ಮಾಡುವಂತದ್ದು ಏನಿಲ್ಲ. ಡೈರೆಕ್ಟ್ ಆಗಿ ಆ ಕ್ವಶನ್ ಅನ್ನ ನೀವು ಸ್ಟಡಿ ಮಾಡಿದ್ರೆ ಡೈರೆಕ್ಟ್ ಆಗಿ ಆನ್ಸರ್ ಬರ್ತೈತಿ, ಇಲ್ಲಪ್ಪ ಅಂತಂದ್ರೆ ಇಲ್ಲ. ಓಕೆ, ನಿಮ್ಗೆ ಗೊತ್ತಿತ್ತಾ ಎಸ್ ಅಂತ ಸೇವ್ ಅಂಡ್ ನೆಕ್ಸ್ಟ್ ಕೊಡ್ರಿ, ಇಲ್ಲ ಅಂತಂದ್ರೆ ನೆಕ್ಸ್ಟ್ ಕೊಡ್ರಿ, ಸೇವ್ ಅಂಡ್ ನೆಕ್ಸ್ಟ್ ಕೊಡ್ರಿ, ನೆಕ್ಸ್ಟ್ ಕೊಡ್ರಿ. ನೀವೇನಾದ್ರೂ ಆ ಕ್ವಶನ್ ಅನ್ನ ಟಿಕ್ ಮಾಡಿಬಿಟ್ಟು ಸೇವ್ ಅಂಡ್ ನೆಕ್ಸ್ಟ್ ಕೊಡ್ಲಿಲ್ಲ ಅಂತಂದ್ರೆ ಆ ಕ್ವಶನ್ಸ್ ಸಬ್ ಅಂದ್ರೆ ಸಬ್ಮಿಟ್ ಆಗೋದಿಲ್ಲ. ನೀವೇನ್ ಟಿಕ್ ಮಾಡಿರ್ತಕ್ಕಂಥ ಕ್ವಶನ್ಸ್ ಸೇವ್ ಅಂಡ್ ನೆಕ್ಸ್ಟ್ ಕೊಟ್ರೆ ಮಾತ್ರ ಅದು ಕನ್ಸಿಡರ್ ಆಗುತ್ತೆ, ಇಲ್ಲ ಅಂತಂದ್ರೆ ಕನ್ಸಿಡರ್ ಆಗೋದಿಲ್ಲ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಮ್ಯಾಥ್ಸ್ ನಲ್ಲಿ ಕೂಡ ನಿಮ್ಗೆ ಮ್ಯಾಥ್ಸ್ ಸಬ್ಜೆಕ್ಟ್ ನಲ್ಲಿ ಏನಾದ್ರು ನೀವು ಪರ್ಫೆಕ್ಟ್ ಇದ್ರೆ ಮ್ಯಾಥ್ಸ್ ಇಡ್ರಿ, ಇಲ್ಲ ಅಂತಪ್ಪ ಅಂದ್ರೆ ಫಸ್ಟ್ಗೆ ನಿಮ್ಗೆ ಇಂಗ್ಲಿಷ್, ಹಿಂದಿ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಅನ್ನ ತಗೊಂಡ್ಬಿಟ್ಟು ಇದರಲ್ಲಿ ಯಾವ್ಯಾವ ಸರಿ ಅನ್ಸುತ್ತಾ, ಯಾವ್ಯಾವ ನಿಮ್ಗೆ ಕರೆಕ್ಟ್ ಆಗಿ ಗೊತ್ತಿರ್ತಕ್ಕಂಥದ್ದನ್ನ ಟಿಕ್ ಹಾಕೊಳ್ರಿ, ಉಳಿದದ್ದನ್ನ ಬಿಟ್ಟಾಕ್ಬಿಟ್ಟು ಸೇವ್ ಅಂಡ್ ನೆಕ್ಸ್ಟ್ ಕೊಟ್ಕಿಶಂದ ನೆಕ್ಸ್ಟ್ ಹೋಗ್ರಿ. ಓಕೆ, ಇದರಲ್ಲಿ ಕೂಡ ನಿಮ್ಗೆ ರೀಸನಿಂಗ್ ಜಿ ಕೆ ದಲ್ಲಿ ಕೂಡ ಕ್ವಶನ್ಸ್ ಗಳು ಉಳಿದಿರ್ತಾವು. ನೆಕ್ಸ್ಟ್ ಹಿಂದಿ ಅಂಡ್ ಇಂಗ್ಲಿಷ್ ಯಾವ ಸಬ್ಜೆಕ್ಟ್ ಅಂತ ತಗೊಂಡಿರ್ತಿಲ್ಲ ಅದರಲ್ಲಿ ಕೂಡ ಕ್ವಶನ್ಸ್ ಗಳು ಇರ್ತಾವ. ನೋಡ್ಕೊಳ್ರಿ, ಇದರಲ್ಲಿ ಹತ್ತು ಹಾಕಿದ್ರಿ, ಇದರಲ್ಲಿ ಹತ್ತು ಹಾಕಿದ್ರಿ ಅಂತ ತಿಳ್ಕೊರಿ. ಟೋಟಲ್ ಇಪ್ಪತ್ತು ಕ್ವಶನ್ಸ್ ಗಳನ್ನ ನೀವು ಸೇವ್ ಅಂಡ್ ನೆಕ್ಸ್ಟ್ ಮಾಡಿ ಅಂದ್ರೆ ನೀವು ಸಬ್ಮಿಟ್ ಮಾಡಿದ್ರಿ. ಇವೆರಡು ಸೆಕ್ಷನ್ ಕಂಪ್ಲೀಟ್ ಆದ್ಮೇಲೆ ನೆಕ್ಸ್ಟ್ ಬರ್ರಿ ಮ್ಯಾಥ್ಸ್ ಅಥವಾ ರೀಸನಿಂಗ್ ಯಾವ್ದು ನಿಮ್ಗೆ ಪರ್ಫೆಕ್ಟ್ ಅನ್ಸುತ್ತಾ, ಸೊ ನೀವು ಯಾವ ತರ ಪ್ರಾಕ್ಟೀಸ್ ಮಾಡಿದ್ರಿ ಅದೇ ತರನಾಗಿ ನಿಮ್ಗೆ ರೀಸನಿಂಗ್ ಏನು ಬೇಕಾಗಿತ್ತಪ್ಪ ಅಂದ್ರೆ ಡೈರೆಕ್ಟ್ ಆಗಿ ರೀಸನಿಂಗ್ ಬರ್ರಿ. ರೀಸನಿಂಗ್ ನಲ್ಲಿ ಕೂಡ ಒಂದೇ ಕ್ವಶನ್ಸ್ ಅನ್ನ ಹುಡ್ಕೊಂಡ್ ಯಾವತ್ತು ಕುಂದ್ರಬೇಡ್ರಿ. ನೀವು ಏನ್ ಫಸ್ಟ್ ಕ್ವಶನ್ಸ್ ಗೊತ್ತಿತ್ತು, ಸೇವ್ ಅಂಡ್ ನೆಕ್ಸ್ಟ್ ಆನ್ಸರ್ ಗೊತ್ತಿತ್ತಪ್ಪ ಅಂದ್ರೆ ಸೇವ್ ಅಂಡ್ ನೆಕ್ಸ್ಟ್ ಕೊಡ್ರಿ. ಅಕಸ್ಮಾತ್ ನಿಮ್ಗೆ ಗೊತ್ತಿರಲಿಲ್ಲ ಅಂದ್ರೆ ಆ ಕ್ವಶನ್ಸ್ ಅನ್ನ ಸ್ಕಿಪ್ ಮಾಡಿಬಿಟ್ಟು ನೆಕ್ಸ್ಟ್ ಕ್ವಶನ್ಸ್ಗೆ ಹೋಗ್ರಿ. ಒಂದೇ ಕ್ವಶನ್ಸ್ಗೆ ಒಂದೊಂದು ನಿಮಿಷ ನೀವು ಟೈಮಿಂಗ್ ಕೊಟ್ರೆ ಯಾವ ಸಬ್ಜೆಕ್ಟ್ ಅಲ್ಲಿ ಕೂಡ ಇವು ಟೋಟಲಿ ಬಂದ್ಬಿಟ್ಟು ಎಂಬತ್ತು ಕ್ವಶನ್ಸ್ಗಳು ಕೂಡ ನಿಮ್ಗೆ ಕವರ್ ಆಗೋದಿಲ್ಲ. ನೀವು ಒಂದ್ ಒಂದ್ ಕ್ವಶನ್ಸ್ ಅನ್ನ ನಿಮ್ಗೆ ಗೊತ್ತಾಗಲಿಲ್ಲ, ಸಡನ್ ಆಗಿ ಆನ್ಸರ್ ಬರ್ಲಿಲ್ಲಪ್ಪ ಅಂತಾರೆ ನೆಕ್ಸ್ಟ್ ಕ್ವಶನ್ಸ್ ಹೋಗ್ರಿ. ಅಂದ್ರೆ ನಿಮ್ಗೆ ಒಳ್ಳೆ ಟೈಮಿಂಗ್ ಇರ್ತೈತಿ. ನೀವು ಟೋಟಲಿ ಬಂದ್ಬಿಟ್ಟು ಎರಡು ಸಾರಿ ಕ್ವಶನ್ಸ್ ಅನ್ನ ಆ, ಒಂದು ಸಾರಿ ನೀವೇನಾದ್ರೂ ಎಕ್ಸಾಮಿಗೆ ಹೋದ್ರಪ್ಪ ಅಂತ ತಿಳ್ಕೊರಿ, ಒಂದ್ ಒಂದೇ ಈಗ ಒಂದೇ ಫಸ್ಟ್ ಇಯರ್ ಸ್ಟಾರ್ಟ್ ಮಾಡ್ತೀರಿ, ಫಸ್ಟ್ನೇ ಸೆಕ್ಷನ್ ದಲ್ಲಿ ಸ್ಟಾರ್ಟ್ ಮಾಡಿದಾಗ ನಿಮ್ಗೆ ಎಷ್ಟು ಗೊತ್ತಿರ್ತಾವಲ್ಲ ಅಷ್ಟನ್ನ ಮಾತ್ರ ಟಿಕ್ ಮಾಡ್ಬಿಟ್ಟು ಮುಂದೋಗ್ರಿ. ಓಕೆ, ಮತ್ತೆ ಹೊಳ್ಳಿ ರಿಪೀಟ್ ಬರ್ರಿ, ಒಂದೇ ಒಂದೇ ಕ್ವಶನ್ಸ್ ಅಂತ ಮತ್ತೆ ರಿಪೀಟ್ ಬರ್ರಿ. ರಿಪೀಟ್ ಬಂದಾಗ ಎಷ್ಟೆಷ್ಟು ಕ್ವಶನ್ಸ್ ಗಳನ್ನ ಬಿಟ್ಟಿದ್ರಲ್ಲ, ಸೊ ನೆಕ್ಸ್ಟ್ ಇನ್ನೊಂದ್ಸರಿ ನಿಮ್ಗೆ ಗೊತ್ತಿರಲ್ಲ, ಯಾಕಂದ್ರೆ ಜಿ ಕೆ ದಲ್ಲಿ ಇಂಗ್ಲಿಷ್ ನಲ್ಲಿ ಕನ್ಫ್ಯೂಸ್ ಆಗ್ತಿರ್ತಾವ. ನೆಕ್ಸ್ಟ್ ನೀವು ಇನ್ನೊಂದ್ಸರಿ ಬಂದಾಗ ಅದರಲ್ಲಿ ಮತ್ತಷ್ಟು ಕ್ವಶನ್ಸ್ ಗಳು ನಿಮ್ಗೆ ಗೊತ್ತಾಗ್ತವೆ. ಯಾಕಂದ್ರೆ ಫಸ್ಟ್ ಟೈಮ್ಗೆ ಹೋದ ತಕ್ಷಣನೇ ಟೆನ್ಷನ್ ಇರ್ತೈತೆ, ಜಾಸ್ತಿ ಫ್ರೆಶ್ ಇರ್ತೈತಿ. ಸೊ ನನ್ನ ಎಕ್ಸಾಮ್ ಯಾವ ತರ ಇದೆ, ಎಷ್ಟು ಟಫ್ ಇದೆ ಅಂತ ಹೇಳಿ ನಿಮ್ಗೆ ಫ್ರೆಶರ್ ಕೂಡ ಆಗ್ತಿರುತ್ತೆ. ಆದ ಕಾರಣಕ್ಕೋಸ್ಕರ ಎರಡು ಸರಿ ಎಕ್ಸಾಮ್ ಅನ್ನ ಟಿಕ್ ಮಾಡ್ಕೊಡ್ರಿ. ಒಂದ್ ಸರಿ ಕಂಪ್ಲೀಟ್ ಆದ್ಮೇಲೆ ಎರಡನೇ ಸರಿ ನಿಮ್ಗೆ ಹೊಳ್ಳಿ ಒಂದೇ ಇಂತ್ರ ಚೆಕ್ ಮಾಡ್ಕೊಡ್ರಿ. ಸೇವ್ ಅಂಡ್ ನೆಕ್ಸ್ಟ್ ಕೊಟ್ಟಿದ್ದೀನೋ ಇಲ್ಲೋ ಅದನ್ನು ಕೂಡ ಕರೆಕ್ಟ್ ಚೆಕ್ ಮಾಡ್ಕೊಡ್ರಿ. ಎಷ್ಟೋ ಜನ ಆನ್ಸರ್ ಅನ್ನ ಟಿಕ್ ಮಾಡ್ಬಿಟ್ಟು ನೆಕ್ಸ್ಟ್ ಕ್ವಶನ್ಸ್ಗೆ ಹೋಗಿರ್ತಾರ, ಸೇವ್ ಅಂಡ್ ನೆಕ್ಸ್ಟ್ ಕೊಡೋದಿಲ್ಲ, ಅದು ನಿಮ್ಮ ಕ್ವಶನ್ಸ್ ಕನ್ಸಿಡರ್ ಆಗೋದಿಲ್ಲ. ಓಕೆ, ಈ ತರ ಎಕ್ಸಾಮ್ ಅನ್ನ ಬರೀರಿ.
ನೆಗೆಟಿವ್ ಬಂದ್ಬಿಟ್ಟು ಜೀರೋ ಪಾಯಿಂಟ್ ಟೂ ಫೈವ್ ಇರ್ತತ. ನೆಗೆಟಿವ್ ಎಷ್ಟಿರ್ತಪ್ಪ ಅಂತಂದ್ರೆ ಜೀರೋ ಪಾಯಿಂಟ್ ಟೂ ಫೈವ್ ನಿಮ್ಗೆ ನೆಗೆಟಿವ್ ಇರ್ತತ. ಎಕ್ಸಾಮ್ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಕನ್ನಡದಲ್ಲೇ ಎಕ್ಸಾಮ್ ಇರ್ತತೆ. ಓಕೆ, ಕನ್ನಡದಲ್ಲಿ ಎಕ್ಸಾಮ್ ಬರಿತೀನಿ ಅನ್ನೋರು ಕನ್ನಡದಲ್ಲೇ ಬರ್ರಿ, ಇಂಗ್ಲೀಷ್ನಲ್ಲಿ ಬರಿತೀನಿ ಅನ್ನೋರು ಇಂಗ್ಲೀಷ್ನಲ್ಲಿ ಬರ್ರಿ, ಹಿಂದಿಯಲ್ಲಿ ಬರಿತೀನಿ ಅನ್ನೋರು ಹಿಂದಿಯಲ್ಲೇ ಬರಿಬೋದು. ಟೋಟಲಿ ಬಂದ್ಬಿಟ್ಟು ತರ್ಟೀನ್ ಲ್ಯಾಂಗ್ವೇಜ್ನಲ್ಲಿ ಎಕ್ಸಾಮ್ ಇರ್ತದೆ. ಹದಿಮೂರು ಲ್ಯಾಂಗ್ವೇಜ್ನಲ್ಲಿ ನಿಮ್ಗೆ ಈ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರ. ಹದಿಮೂರು ಲ್ಯಾಂಗ್ವೇಜ್ನಲ್ಲಿ ನೀವು ಯಾವ ಲ್ಯಾಂಗ್ವೇಜ್ನಲ್ಲಿ ಪರ್ಫೆಕ್ಟ್ ಇದ್ದೀರಾ, ಸೊ ಕನ್ನಡ, ಇಂಗ್ಲೀಷ್, ಹಿಂದಿಯಲ್ಲಿ ಮಾತ್ರ ಆಲ್ಮೋಸ್ಟ್ ಎಲ್ಲ ಬರೀತಿರ್ತಕ್ಕಂಥ ನಮ್ಮ ಕರ್ನಾಟಕದ ಜನತೆ. ಸೊ ಈಗ ಜಾಸ್ತಿ ಕನ್ನಡ ಮಾಡು ಮಾಡಿರೋದ್ರಿಂದ ಈಗ ಹೈ ಹೈ ಸ್ಕೋರ್ ಹೋಗ್ತಾ ಇದೆ. ಓಕೆ, ಈ ಸರಿ ನೀವು ತಿಳ್ಕೊಳ್ಬಹುದು ಎಷ್ಟು ಹೋಯ್ತು ಫೈನಲ್ ಸ್ಕೋರ್ ಅಂತ ಹೇಳಿ. Hundred nought five above score ಹೋಯ್ತು. Final selection S S C G ಡಿದಲ್ಲಿ ಒಂದು ನೂರ ಅರವತ್ತು ಮಾರ್ಕ್ಸಿಗೆ ಎಷ್ಟು ಹೋಯ್ತಪ್ಪ ಅಂತಂದ್ರೆ ಒನ್ not five ಹೋಯ್ತು. ಒನ್ not five above ಹೋಯ್ತು. ಆ, ಯಾವುದೇ ಕಾಸ್ಟ್ ಏನೋ ಒಂದು ಏಯ್ಟಿ ಸಿಕ್ಸ್ ಅಬೋವ್ ನಿಂತಿದೆ, ಅದರ ಕೆಳಗಡೆ ಅಂಕಿ ಯಾವ ಕಾಸ್ಟಿಂದು ಕೂಡ ಕಡಿಮೆ ನಿಂತಿಲ್ಲ. ಆದ ಕಾರಣಕ್ಕೋಸ್ಕರ ಹೇಳ್ತಾ ಇದೀನಿ, ನೀವು ಈ ಸಾರಿ ಎಷ್ಟು ಸ್ಕೋರ್ ಅನ್ನ ಮಾಡ್ಬೇಕಾಗತ್ತ. ಓಕೆ, ನೀವು ಏನಾದ್ರೂ ಈಗ ಫಿಸಿಕಲ್ಗೆ ಈ ಸಾರಿ ಫಿಸಿಕಲ್ನಲ್ಲಿ ಕ್ವಾಲಿಫೈ ಆಗ್ಬೇಕಂದ್ರೆ ಎಷ್ಟು ಸ್ಕೋರ್ ಅನ್ನ ಮಾಡ್ಬೇಕಪ್ಪ ಅಂತಂದ್ರೆ ನೀವೇನಿಲ್ಲ ಅಂದ್ರೂ ಹಂಡ್ರೆಡ್ ನಿಯರ್ ಹೋಗ್ಲೇಬೇಕು. ಹಂಡ್ರೆಡ್ ನಿಯರ್ ಹೋದ್ರೆ ಮಾತ್ರ, ನೈಂಟಿ ಫೈವ್ ಅಬವ್ ಹೋದ್ರೆ ಮಾತ್ರ ನಿಮ್ಮ ಫಿಸಿಕಲ್ಗೆ ಕ್ವಾಲಿಫೈ ಆಗ್ತೀರಾ. ನೈಂಟಿ ಫೈವ್ ಅಬೋವ್ ಏನಾದ್ರೂ ನಿಮ್ದು ಸ್ಕೋರ್ ಮಾಡಿದ್ರೆ ಮಾತ್ರ ನೀವು ಫಿಸಿಕಲ್ನಲ್ಲಿ ಕ್ವಾಲಿಫೈ ಆಗ್ತೀರಾ, ಇಲ್ಲ ಅಂತಂದ್ರೆ ಕ್ವಾಲಿಫೈ ಆಗೋದಿಲ್ಲ. ಅಂದ್ರೆ ಫಿಸಿಕಲ್ ಲಿಸ್ಟ್ನಲ್ಲಿ ಬರ್ತೀರಾ. ಫೈನಲ್ ಲಿಸ್ಟ್ ಎಷ್ಟಕ್ಕೆ ಹೋಗ್ಬೋದು? ಈ ಸರಿನೇ one nought seven, one nought six, one nought five ಹೋಗೈತಪ್ಪ ಅಂದ್ರೆ ಮುಂದಿನ ಸರಿ ಒನ್ not fifteen mutton ನಿಮ್ದ ಫೈನಲ್ ಸ್ಕೋರ್ ಹೋಗುವಂತ ಚಾನ್ಸಸ್ ಇರ್ತದ. ನೀವು ಆ ತರ ಟಾರ್ಗೆಟ್ ಇಟ್ಕೊಂಡ ಈ ಸರಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ನೀವೇನಾದ್ರೂ ವೇಕೆನ್ಸಿಗಳು ಜಾಸ್ತಿ ಇದಾವು. ಸೊ ಟೋಟಲಿ ಬಂದ್ಬಿಟ್ಟು ಎಷ್ಟು ಕಾಲ್ಫಾರ್ ಮಾಡಿದಾರಪ್ಪ ಅಂತಂದ್ರೆ ಮೂವತ್ತೊಂಬತ್ತು ಸಾವಿರ ಹುದ್ದೆಗಳನ್ನ ಕಾಲ್ಫಾರ್ ಮಾಡಿದ್ದಾರೆ. ಈಗಾಗಲೇ ಎಷ್ಟಪ್ಪ ಅಂತಂದ್ರೆ ಮೂವತ್ತೊಂಬತ್ತು ಸಾವಿರ ಅದಾವ. ನಮ್ಮ ಪ್ರಕಾರ ಇನ್ನೂ ಹತ್ತು ಸಾವಿರ ವೇಕೆನ್ಸಿಗಳು ಇನ್ಕ್ರೀಸ್ ಆಗುವಂತ ಚಾನ್ಸಸ್ ಇದೆ. Okay, totally S S C G D final merit ನಲ್ಲಿ ಬಿಟ್ಟಿರ್ತಕ್ಕಂಥದ್ದು ಇನ್ನೂ ನಾಲ್ಕು ಸಾವಿರ ವೇಕೆನ್ಸೀಸ್ಗಳು ಪೆಂಡಿಂಗ್ ಇದಾವೆ. ಅಂದ್ರೆ ಈ ನಾಲ್ಕು ಸಾವಿರ ವೇಕೆನ್ಸೀಸ್ ಗಳನ್ನ ನೆಕ್ಸ್ಟ್ ಏನ್ ಕಾಲ್ಫಾರ್ ಮಾಡಿದ್ರಲ್ಲ ಈ ರಿಕ್ರೂಟ್ಮೆಂಟ್ ಅಲ್ಲಿ ಆಡ್ ಮಾಡ್ತಾರ. ಆದ ಕಾರಣಕ್ಕೋಸ್ಕರ ವೇಕೆನ್ಸಿಗಳನ್ನ ಪ್ರತಿ ವರ್ಷನೂ ಕೂಡ ಇನ್ಕ್ರೀಸ್ ಮಾಡ್ತಾನೆ ಇರ್ತಾರ. ಆ, ನೀವು ವೇಕೆನ್ಸೀಸ್ ಗಳನ್ನ ಇನ್ಕ್ರೀಸ್ ಮಾಡ್ತಾರ. ಸೊ ಏನಾದ್ರೂ ಕಟ್ ಆಫ್ ಕಡಿಮೆ ನಿಲ್ಲತ್ತಂತ ಹೇಳಿ ಯಾರಾದ್ರೂ ಅನ್ಕೊಂಡಿರಪ್ಪ ಅಂತಂದ್ರೆ ಅದು ರಾಂಗ್. ಓಕೆ, ಯಾರೆಲ್ಲ ಸ್ಟಡಿ ಮಾಡ್ತಾ ಇದ್ರಲ್ಲ, ಸೊ ನಿಮ್ಗೆ ಏನಾದ್ರೂ ಇನ್ನೊಂದು ವಿಷಯ ಕೇಳ್ಬೇಕಪ್ಪ ಅಂತಾರೆ, ಸೊ ಈಗಾಗ್ಲೇ ಫೈನಲಿ ಸೆಲೆಕ್ಷನ್ ಆಗಿರ್ತಕ್ಕಂಥವ್ರು ಸಿ ಆರ್ ಪಿ ಎಫ್ ಆಯ್ತು, ಸಿ ಐ ಎಸ್ ಎಫ್ ಆಯ್ತು, ಬಿ ಎಸ್ ಎಫ್ ಆಯ್ತು, ಇವ್ರ ಕಡೆಯಿಂದ ಅವ್ರು ಎಷ್ಟು ಸ್ಕೋರ್ ಮಾಡಿದಾರ, ಯಾವ ತರ ಸ್ಟಡಿ ಮಾಡಿದಾರ, ಯಾವ ತರ ಫಿಸಿಕಲ್ ಅನ್ನ ಪ್ರಾಕ್ಟೀಸ್ ಮಾಡಿದಾರ, ಅವರ ಜೊತೆಗೆ ನಿಮ್ಗೇನಾದ್ರೂ ಇಂಟರ್ವ್ಯೂ ಮಾಡಬೇಕು, ನಾನು ಅದ್ರ ಬಗ್ಗೆ ಮಾತಾಡಿಸ್ಬೇಕು ಅವ್ರನ್ನ, ಸೊ ಅವ್ರ ಬಗ್ಗೆ ಸ್ಪೀಚ್ ಯಾವ ತರ ಇದೆ, ಅವ್ರು ಏನೇನ ಸ್ಟಡಿ ಮಾಡಿದ್ರು, ಯಾವ ತರ ಪ್ರಾಕ್ಟೀಸ್ ಅನ್ನ ಮಾಡಿದ್ರು, ಎಷ್ಟು ತಿಂಗಳ ಪ್ರಾಕ್ಟೀಸ್ ಮಾಡಿದ್ರು, ಯಾವ್ಯಾವ ನೋಟ್ಸ್ ಗಳನ್ನ ರೆಫರ್ ಮಾಡಿದ್ರು ಅಂತ ಏನಾದ್ರು ನಿಮಗೆ ಅವ್ರ ಬಗ್ಗೆ ಏನಾದ್ರು ಮಾಹಿತಿ ಬೇಕಾಗಿತ್ತಪ್ಪ ಅಂದ್ರೆ ಸೊ ನಾನು ಅದ್ರ ಬಗ್ಗೆ ವಿಡಿಯೋಗಳನ್ನ ಮಾಡಾಕ ಟ್ರೈ ಮಾಡ್ತೀನಿ. ಅವ್ರನ್ನ ಕರೆಸ್ಬಿಟ್ಟು ಅವ್ರ ಬಗ್ಗೆ ನಾವು ಇಂಟರ್ವ್ಯೂಗಳನ್ನ ತೊಗೊಳ್ತೀನಿ. ಸೊ ನಿಮ್ಗೇನಾದ್ರೂ ಅದನ್ನ ನೋಡ್ಬೇಕು, ಅವರಿಂತ್ರ ನಾವು ಅವ್ರ ಬಾ ಅವ್ರ ಮಾತಿನಿಂದ ನಾವು ಕೂಡ ಕೇಳಬೇಕು, ಅವ್ರದ್ದು ಯಾವ ತರ ಜೋಶ್ ಇತ್ತು ಓದ್ಬೇಕಾಗಿದ್ರೆ, ಫಿಸಿಕಲ್ ಹೋಗ್ಬೇಕಾಗಿದ್ರೆ ಯಾವ ತರ ಇತ್ತು, ಅವ್ರು ಎಷ್ಟು ಅಟೆಂಪ್ಟ್ ಫೇಲ್ ಆಗಿದಾರ, ಯಾವ್ಯಾವ ಜಾಬ್ನಲ್ಲಿ ಫೇಲ್ ಆಗಿದಾರ, ಈಗ ಸಕ್ಸಸ್ ಕಾಣ್ಬೇಕಾದ್ರೆ ಏನೇನು ಎಫರ್ಟ್ ಹಾಕಿದಾರ ಅಂತ ಹೇಳ್ಕಿಸಿಂದ ಅವೇನಾದ್ರೂ ನಿಮ್ಗೆ ಮಾಹಿತಿಗಳು ಬೇಕಾಗಿದ್ರೆ ಸೊ ಅದ್ರ ಬಗ್ಗೆ ನೀವು ವಿಡಿಯೋ ಮಾಡ್ರಿ ಅಂತ ಹೇಳ್ಕಿಸಿಂದ ಎಷ್ಟು ಜನ ಕಮೆಂಟ್ಗಳನ್ನ ಹಾಕ್ತಿರಲ್ಲ ಕೆಳಗಡೆ ಕಾಣ್ತಿರ್ತಕ್ಕಂಥ ಕಮೆಂಟ್ ಸೆಕ್ಷನ್ದಲ್ಲಿ ಪ್ರತಿಯೊಬ್ಬರು ಕೂಡ ನಿಮ್ಗೆ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವ್ರ ಬಗ್ಗೆ ಕೇಳಬೇಕಪ್ಪ ಅಂತಂದ್ರೆ ಕಮೆಂಟ್ ಸೆಕ್ಷನ್ ದಲ್ಲಿ ಕಮೆಂಟ್ ಹಾಕ್ರಿ. ಇನ್ನೂ ಮೂರ್ ನಾಲ್ಕು ದಿನಗಳಲ್ಲಿ ಅವ್ರನ್ನ ಕರೆಸ್ಬಿಟ್ಟು ಅವ್ರ ಬಗ್ಗೆ ನಿಮ್ಗೆ ಇಂಟರ್ವ್ಯೂಗಳನ್ನ ಅವ್ರ ಮಾತ್ ಅವ್ರ ಬಾಯಿಲೇನೆ ನಿಮ್ಗೆ ಡೈರೆಕ್ಟ್ ಆಗಿ ಲೈವ್ ಆಗಿ ಮಾತಾಡ್ಸಕ ಟ್ರೈ ಮಾಡ್ತೀನಿ. ಓಕೆ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಅನ್ನ ಹಾಕೊಡ್ರಿ. ಇದರಲ್ಲಿ ಇನ್ನೂ ಏನಾದ್ರೂ ನಿಮ್ಗೆ ಡೌಟ್ಸ್ಗಳಿದ್ರೆ, ಇದರಲ್ಲಿ ಇನ್ನೂ ಏನಾದ್ರೂ ನಿಮ್ಗೆ ಕನ್ಫ್ಯೂಷನ್ ಆಗ್ತಿತ್ತಪ್ಪ ಅಂದ್ರೆ ಫೆಬ್ರವರಿಯಲ್ಲಿ ಕೂಡ ಎಕ್ಸಾಮ್ ನಡೀತೈತಿ. ಕೇವಲ ನಿಮ್ಗೆ ಮೂವತ್ತೈದು ದಿನಗಳು ಮಾತ್ರ ಹೇಳಿದೀನಿ. ಫೆಬ್ರವರಿಯಲ್ಲಿ ಎಕ್ಸಾಮ್ ನಡೀತದೆ. ಟೆನ್ ಡೇಸ್ ಬ್ಯಾಕ್ ನಿಮ್ಗೆ ಅಡ್ಮಿಟ್ ಕಾರ್ಡ್ ಅನ್ನ ಬಿಡ್ತಾರ, ಅಪ್ಲಿಕೇಶನ್ ಸ್ಟೇಟಸ್ ಕೂಡ ನಿಮ್ಗೆ ಬಿಡುವಂತ ಚಾನ್ಸಸ್ ಇರ್ತದ. ನಾ ಅದೇನೋ ಪ್ರತಿಯೊಂದು ಅಪ್ಲಿಕೇಶನ್ ಸ್ಟೇಟಸ್ ಆಯ್ತು, ಅಕ್ಸೆಪ್ಟ್ ಆಗಿದೆಯೋ ಇಲ್ಲೋ, ಮತ್ತೆ ನೆಕ್ಸ್ಟ್ ನಿಮ್ಗೆ ಎಕ್ಸಾಮ್ ಸಿಟಿ ಎಲ್ಲಿ ಬಂದಿದೆ, ಯಾವ ಶಿಫ್ಟ್ ಬಂದಿದೆ, ಯಾವ ಡೇಟಿಗೆ ಬಂದಿದೆ, ಪ್ರತಿಯೊಂದು ಮಾಹಿತಿಯನ್ನ ನಾನು ಬಂದ ತಕ್ಷಣನೇ ನಿಮ್ಗೆ ಯಾವ ಥರ ಚೆಕಿಂಗ್ ಅನ್ನ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ನಾನು ವಿಡಿಯೋನ ಮಾಡಿ ಹಾಕ್ತೀನಿ. ಓಕೆ, ನಾವು ಕೊಡ್ತಿರ್ತಕ್ಕಂಥ ಮಾಹಿತಿ ನಿಮ್ಗೆ ಏನಾದರೂ ಸರಿ ಅನ್ಸಿದ್ರೆ, ಸೊ ಇಷ್ಟ ಆಗಿದ್ರೆ, ಸೊ ಎಲ್ಲ ಅಪ್ಡೇಟ್ಗಳು ಬೇಕಾದ್ರೆ ಹಿಂದಿನ ವಿಡಿಯೋಗಳನ್ನ ನೋಡ್ಕೋಬಹುದು. ಯಾವುದೇ ಒಂದು ಪ್ರೈವೇಟ್ ಜಾಬ್ ಆಗಿರಲಿ, ಯಾವುದೇ ಒಂದು ನೀವು ಸ್ಟೇಟ್ ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟು, ಯಾವುದೇ ಒಂದು ಎಂ ಟಿ ಎಸ್ ಆಯಿತು, ಎಸ್ ಎಸ್ ಸಿ ಜಿ ಡಿ ಆಯಿತು, ಸಿ ಜಿ ಎಲ್ ಆಯಿತು, ಸಿ ಎಚ್ ಎಸ್ ಎಲ್ ಆಯಿತು, ನೀವು ಸ್ಟೇಟ್ ಗೌರ್ಮೆಂಟ್ನಲ್ಲಿ ಪೊಲೀಸ್ ಆಯಿತು, S D A, F D A, V A ಇವೆಲ್ಲ ಕಾಲ್ಫಾರ್ಮ್ ಅನ್ನ ಮಾಡಿದಾಗ ಪ್ರತಿಯೊಂದು ಅಪ್ಡೇಟ್ ಅನ್ನ ಸಿಗ್ತಿರ್ತಕ್ಕಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಬೇಕಾದ್ರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಓಕೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಯಾರಾದರೂ ಎಸ್ ಎಸ್ ಸಿ ಜಿ ಡಿ ಹಾಕಿದವರಿಗೆ ವಾಟ್ಸ್ಆಪ್ ಗ್ರೂಪ್, Telegram, Instagram ಅಂಕಿ ಪ್ರತಿಯೊಬ್ಬರದ್ದು ಇರುತ್ತೆ, ಅಲ್ಲಿ ಕೂಡ ಪ್ರತಿಯೊಬ್ಬರಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ರಿ, ಅವ್ರಿಗೆ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಈಗಾಗಲೇ ನೀವು ಏನಾದರೂ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಇಟ್ಕೊಂಡ್ರೆ ನಾವು ಕೊಡ್ತಿರ್ತಕ್ಕಂಥ ಪ್ರತಿಯೊಂದು ಅಪ್ಡೇಟ್ ಅನ್ನ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಡೈಲಿ ಇನ್ಫಾರ್ಮೇಶನ್ ಸಿಗ್ತಾನೆ ಇರ್ತದೆ. ಓಕೆ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ, ಆಲ್ the best, Jai Hind, Jai Karnataka.